ಬೆಂಗಳೂರಿನ ವಿವೇಕ್ ನಗರದ ಈಜಿಪುರದಲ್ಲಿ ಕಬಾಬ್ ಅಂಗಡಿ ಮಾಲೀಕನ ಎಡವಟ್ಟಿಗೆ ಒಂದು ಆಟೋ ಹಾಗೂ ಎರಡು ಬೈಕುಗಳು ಸುಟ್ಟು ಕರಕಲಾಗಿರುವ ಘಟನೆ ನಡೆದಿದೆ. ಕಬಾಬ್ ತಯಾರು ಮಾಡುವ ಅಂಗಡಿಯಲ್ಲಿ ಆಕಸ್ಮಿಕವಾಗಿ ಸಿಲಿಂಡರ್ಗೆ ಬೆಂಕಿ ತಾಗಿ ಅದರಿಂದ ಉದ್ಭವವಾದ ಬೆಂಕಿಯು ಇಡೀ ರಸ್ತೆಯಲ್ಲಿ ನಿಂತಿದ್ದ ಎರಡು ದ್ವಿಚಕ್ರ ವಾಹನ ಹಾಗೂ ಒಂದು ಆಟೋಗೆ ಬೆಂಕಿ ತಗುಲಿ ಸಂಪೂರ್ಣವಾಗಿ ನುಜ್ಜುಗುಜ್ಜು ಆಗಿರುವ ಹಾಗೂ ಸುಟ್ಟು ಕರಕಲಾಗಿರುವ ಘಟನೆ ನಡೆದಿದ್ದು, ಇಡೀ ಆ ಏರಿಯಾದಲ್ಲಿ ಒಂದು ರೀತಿಯ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು.
ಏ ಅಣ್ಣಾರ್ ಕರೆ ಶ್ರೀಕಾಂತ ಅಣ್ಣಾರ್ ಕರೆ ಕಡೆಗೆ.
கம்பம் வேற இருக்குது.
ஆட்டோ ஒன்று. ஆட்டோ ஒன்று.
வா இப்படிக்கா போதும். தண்ணி ஊத்துறதுக்கு ஆவாதா?
ஆகாது.
ஓ கடவுளே முருகா.
ஓ கேடிஎம் வண்டி.
எப்படி இது எதால ஆச்சு?
ಸುದ್ದಿ ತಿಳಿಯುತ್ತಿದ್ದಂತೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಸುಟ್ಟು ಕರಕಲಾದ ನಂತರ ಅಗ್ನಿ ನಂದಿಸುವಲ್ಲಿ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ.